ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಮಾಡಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಮಾಡಿತ. ಹಾವ ಬಂದು ಪಿರ್ಕಿ ಹೊಡೆದು ನೂಲು ಸುತ್ತೀತ. ಹಾವ ಬಂದು ಪಿರ್ಕಿ ಹೊಡೆದು ನೂಲು ಸುತ್ತೀತ. ಚೇಳ ಬಂದು ಬ್ಯಾಚ ಬೆಳಗನ ಸನಾದಿ ಊದೀತ. ಚೇಳ ಬಂದು ಬ್ಯಾಚ ಬೆಳಗನ ಸನಾದಿ ಊದೀತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಮಾಡಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಮಾಡಿತ. ನವಿಲ ಬಂದು ನೂಲಿನಾಗ ಅರಶಿಣ ಚೀತ. ನವಿಲ ಬಂದು ನೂಲಿನಾಗ ಅರಶಿಣ ಚೀತ. ಬಾತುಗೋಳ ಬಂದು ಬಾಗಿ ಬಾಗಿ ಬಾಶಿಂಗ ಕಟ್ಟೀತ. ಬಾತುಗೋಳ ಬಂದು ಬಾಗಿ ಬಾಗಿ ಬಾಶಿಂಗ ಕಟ್ಟೀತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ತಾಳ ಬಂದು ಹಂದರದಾಗ ತಾಳಿ ಕಟ್ಟಿತ. ತಾಳ ಬಂದು ಹಂದರದಾಗ ತಾಳಿ ಕಟ್ಟಿತ. ಕಾಗಿ ಬಂದು ಕರ್ಬರ ಮಾಡಿ ಅಕ್ಕಿ ಕಾಳೊಗದೀತ. ಕಾಗಿ ಬಂದು ಕರ್ಬರ ಮಾಡಿ ಅಕ್ಕಿ ಕಾಳೊಗದೀತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ಉಡ ಬಂದು ಬೀಗರಿಗೆಲ್ಲ ಊಟಕ ನೀಡಿತ. ಉಡ ಬಂದು ಬೀಗರಿಗೆಲ್ಲ ಊಟಕ ನೀಡಿತ. ಬಾಲೊಳ ಬಂದು ಬಾಗಿ ಬಾಗಿ ನೀರು ತಂದಿತ. ಬಾಲೊಳ ಬಂದು ಬಾರ ಹಾಕಿ ನೀರು ತಂದಿತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ಚವಣಕ್ಕೆ ಬಂದು ಚಾಡ ಹೇಳಿ ಮದವಿ ಹೂಡಿತ. ಹಾಲಕ್ಕೆ ಬಂದು ಬೀಗರಿಗೆಲ್ಲ ಆಯರಿ ಮಾಡಿತ. ಹಾಲಕ್ಕೆ ಬಂದು ಬೀಗರಿಗೆಲ್ಲ ಆಯರಿ ಮಾಡಿತ.
ಬಳುವ ಬಂದು ಬಣ್ಣ ಚೆಲ್ಲಿ ಬೀಗರ ಕಳವೀತ. ಬಳುವ ಬಂದು ಬಣ್ಣ ಚೆಲ್ಲಿ ಬೀಗರ ಕಳವೀತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೊಯ್ದಿತ. ಚವಣಕ್ಕೆ ಬಂದು ಚಡ ಹೇಳಿ ಮದವಿ ಹೂಡಿತ. ಚವಣಕ್ಕೆ ಬಂದು ಚಡ ಹೇಳಿ ಮದವಿ ಹೂಡಿತ. ಮಾಡ್ನಳ್ಳಿ ಪರಮಾನಂದನ ಗುಡಿಗೆ ಬಂದಿತ್ತ. ಮಾಡ್ನಳ್ಳಿ ಪರಮಾನಂದನ ಗುಡಿಗೆ ಬಂದಿತ್ತ. ಮಲ್ಲಿಕಾರ್ಜುನ ಆಶೀರ್ವಾದ ತಗೊಂಡ ಹೋಗಿತ್ತ. ಮಲ್ಲಿಕಾರ್ಜುನ ಆಶೀರ್ವಾದ ತಗೊಂಡ ಹೋಗಿತ್ತ. ಹೆಗ್ಗಣ ಬಂದು ಮಗ್ಗ ಹೂಡಿ ಸೀರೆ ನೈದಿತ್ತ. ಚವಣಕ್ಕೆ ಬಂದು ಚಡ ಹೇಳಿ ಮದವಿ ಹೂಡಿತ. ಚವಣಕ್ಕೆ ಬಂದು ಚಡ ಹೇಳಿ ಮದವಿ ಹೂಡಿತ.